ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಪುಷ್ಪಾ ಮುರುಗೇಶ್ ಜಿ. ಹುಬ್ಬಳ್ಳಿಯ ಎಂಸಿಎ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ಗೆ ಶ್ರದ್ಧಾಂಜಲಿ ಸಲ್ಲಿಸಲು ಮುದ್ದೇಬಿಹಾಳ ಪಟ್ಟಣದ ಎಲ್ಲ ವ್ಯಾಪಾರಸ್ಥರು ಅರ್ಧ ದಿನ ತಮ್ಮ ವ್ಯಾಪಾರ ವಹಿವಾಟು ಸ್ಥಗಿತಗೊಳಿಸಲು ತೀರ್ಮಾನವನ್ನ ಕೈಗೊಂಡಿದ್ದಾರೆ. ಪಟ್ಟಣದ ಖಾಸ್ಗತೇಶ್ವರ ಮಠದ ಆವರಣದಲ್ಲಿ ಸೋಮವಾರ ಹಿಂದೂಪರ ಸಮಾಜದ ಮುಖಂಡರು, ವ್ಯಾಪಾರಸ್ಥರು ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಈ ವಿಷಯ ತಿಳಿಸಿದ ಮಾಜಿ ಶಾಸಕ ಎಎಸ್ ಪಾಟೀಲ್ ನಡಹಳ್ಳಿ ಅವರು, ಹಿಂದೂ ಸಮಾಜದ ಜಾಗೃತಿಗಾಗಿ ಸಭೆ ನಡೆಸಿ ಕೊಲೆಗೀಡಾದ ನೇಹಾ ಹಿರೇಮಠ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಗುವುದು. ಇದು ಯಾರಿಗೂ ಒತ್ತಾಯಪೂರ್ವಕವಾಗಿ ಬಂದ್ ಆಚರಿಸುವಂತೆ ನಾವು ಹೇಳುವುದಿಲ್ಲ. ಸ್ವಯಂ ಪ್ರೇರಿತರಾಗಿ ಈ ಶ್ರದ್ಧಾಂಜಲಿ ಸಭೆಯಲ್ಲಿ ಅಂಗಡಿ ಮುಗ್ಗಟ್ಟುಗಳನ್ನು ಬಂದ್ ಮಾಡಿ ಪಾಲ್ಗೊಳ್ಳಬಹುದಾಗಿದೆ ಎಂದು ತಿಳಿಸಿದರು.
ಉಚಿತವಾಗಿ ಒಂದು ಈ ಸರ್ಕಾರಕ್ಕೆ ನಾನು ಸಲಹೆ ಕೊಡ್ತೀನಿ. ಪ್ರಾರಂಭದಲ್ಲಿ ಬೆಳಗಾವಿನಲ್ಲಿ ಒಬ್ಬ ಜೈನ ಮುನಿ ಹತ್ಯೆ ಆಯಿತು, ಗೊತ್ತಿದೆ ನಿಮಗೆ. ಅಲ್ಲಿಂದ ಇಲ್ಲಿವರೆಗೆ ಅನೇಕ ಹತ್ಯೆಗಳಾಗಿದೆ. ಆ ಹತ್ಯೆಗಳಿಂದ ಒಂದಲ್ಲ ಒಂದು ಕೈವಾಡ ಇದೆ. ಈ ಒಂದು ನೇಹಾ ಹಿರೇಮಠರನ್ನ ಕೊಲೆ ಹಿಂದೆ ಇರತಕ್ಕಂಥ ಸಂಘಟನೆ ಲವ್ ಜಿಹಾದ್ ಸಂಘಟನೆಗಳನ್ನ ರಕ್ಷಣೆ ಮಾಡ್ತಕ್ಕಂಥ ಕೆಲಸ ಮುಖ್ಯಮಂತ್ರಿಗಳೇನು ಮಾಡ್ತಾ ಇದ್ರಿ. ಇದು ಬಾಟಮ್ ರಿಪೋರ್ಟ್ ಅಲ್ಲಿ ಬಹಳಷ್ಟು ಜನರಿಗೆ ಏನಿತ್ತು ಅಂದ್ರೆ ಎಂಟು ಬಾರಿ ಒಂಬತ್ತು ಬಾರಿ ಇರಿದುಕೊಂಡಿದ್ದಾನೆ ಅಂತೇಳಿ. ಆದ್ರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಬಂದಿರೋದು ಹದಿನಾಲ್ಕು ಬಾರಿ ಇರಿದಿದ್ದಾನೆ ಅಂತ. ಹದಿನಾಲ್ಕು ಬಾರಿ ಇರಿದಿರ್ತಕ್ಕಂಥದ್ದು ಅದು ಕುತ್ತಿಗೆ ಮತ್ತು ಹೃದಯ ಭಾಗಕ್ಕೆ. ಯೂಶಲಿ ಯಾವುದೇ ಒಂದು ಪ್ರೀತಿ ಇದ್ದು ಫೇಲ್ಯೂರ್ ಆಗಿದ್ರೆ ಯಾರನ್ನು ಕೊಲೆ ಮಾಡ್ತಕ್ಕಂಥ ನಾನಂತೂ ಎಲ್ಲಿ ನೋಡಿಲ್ಲ. ಮದುವೆ ಆಗದೆ ಇರ್ತಕ್ಕಂಥ ಇಬ್ರು ಪ್ರೀತಿ ಮಾಡಿದಂಥ ಕಾಲೇಜ್ ಹುಡುಗ ಹುಡುಗಿ ಈ ರೀತಿಯಾದಂಥ ಅಮಾನುಷವಾದಂಥ ಕೊಲೆ ಮಾಡಿದ್ದಂತೂ ನನ್ನ ಗಮನಕ್ಕಂತೂ ಇಲ್ಲ. ಸಮಾಜದಲ್ಲಿ ಆ ರೀತಿ ನಡೀಲಿಕ್ಕೆ ಎಲ್ಲೂ ಕೂಡ ಇಲ್ಲ. ಯಾಕಂದ್ರೆ ನಮ್ಮ ಸಮಾಜಗಳು ಸಂಸ್ಕೃತಿ ಮತ್ತು ನಾಗರಿಕ ಸಮಾಜ, ಇಲ್ಲಿ ಅನಾಗರಿಕವಾಗಿ ವರ್ತನೆ ಮಾಡೋದಕ್ಕೆ ಎಲ್ಲೂ ಕೂಡ ಅವಕಾಶ ಇಲ್ಲ. ಆದರೆ ಅವನು ಆ ರೀತಿಯಾಗಿ ದಾರುಣವಾಗಿ ಕೊಲ್ಲಿಕ್ಕೆ ಲವ್ ಜಿಹಾದ್ ಸಂಸ್ಥೆಗಳು ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಅವ್ರ ಕುಟುಂಬದವರು ಹೇಳಿದ್ದಾರೆ. ಅನೇಕ ಜನರಿಗೆ ಇದ್ರ ಬಗ್ಗೆ ಸಂಶಯ ಇದೆ, ಇದೆಲ್ಲೋ ಗೊತ್ತಿಲ್ಲ, ಆದ್ರೆ ಸಂಶಯ ಇದೆ. ಇದನ್ನ ಸ್ಪಷ್ಟವಾಗಿ ಎಲ್ಲಾ ಆಂಗಲ್ಗಳಲ್ಲಿ ತನಿಖೆ ಮಾಡಬೇಕು ಅಂತಕ್ಕಂಥದ್ದು ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ನಾಗರಿಕ ಸಮಾಜದ ಒಂದು ಬೇಡಿಕೆ ಆಗಿರ್ತಕ್ಕಂಥದ್ದು. ಎಲ್ಲ ಆಂಗಲಲ್ಲಿ ತನಿಖೆ ಆಗಲಿ, ಅವರು ಹೇಳಿರ್ತಕ್ಕಂಥದ್ದು ಆಂಗಲಲ್ಲಿ ತನಿಖೆ ಆಗಲಿ, ಲವ್ ಜಿಹಾದ್ ಸಂಘಟನೆಗಳೇನು ಕೆಲಸ ಮಾಡ್ತಾ ಇದ್ದೇವೆ ಅನ್ನೋದ್ರ ಬಗ್ಗೆನೂ ಕೂಡ ತನಿಖೆ ಆಗಲಿ. ಯಾಕಂದ್ರೆ ಈ ಘಟನೆ ಅನೇಕ ಕರಾವಳಿ ಭಾಗದಲ್ಲಿ ನಡೀತಿತ್ತು ಮೊದಲು, ಆದ್ರೆ ಇವತ್ತು ಉತ್ತರ ಕರ್ನಾಟಕ ಭಾಗಕ್ಕೂ ಬಂದಿದೆ. ಅದು ಒಂದೇ ಅನ್ಕೋಬೇಡಿ, ಅದೇ ಮನವಳ್ಳಿ ಊರಲ್ಲಿ ಇನ್ನೊಂದು ಘಟನೆ ಆಗಿದೆ, ಅದು ಕೂಡ ಟಿವಿನಲ್ಲಿ ಬಂದಿದೆ, ಇವತ್ತು ಪತ್ರಿಕೆಯಲ್ಲಿದೆ, ಬಹಳಷ್ಟು ಜನ ಎಲ್ಲಾ ಪತ್ರಿಕೆಗಳಲ್ಲಿ ಬಂದಿರತಕ್ಕಂಥದ್ದು. ಮನವಳ್ಳಿಯಲ್ಲಿ ಇನ್ನೊಂದೊಬ್ಬ ದಲಿತ ಸಮುದಾಯದ ಹೆಣ್ಣು ಮಗಳು, ಅವಳು ಮದುವೆ ಆಗಿದೆ, ಒಂದು ಅಂಗಡಿ ನಡು ನಡು ಇಟ್ಕೊಂಡು ಜೀವನ ಮಾಡ್ತಕ್ಕಂಥ ಹೆಣ್ಮಗಳ ಮೇಲೆ ಅವಳನ್ನ ಪುಸಲಾಯಿಸಿ ಸರ್ಕಾರಿ ನೌಕರಿ ಕೊಡಿಸ್ತೀನಿ ಅಂತ ಹೇಳಿ ಅವಳನ್ನ ಬೇರೆ ದಾರಿಗೆ ಉಪಯೋಗಿಸ್ಕೊಂಡು ವಿಡಿಯೋ ಮಾಡಿ, ಗಂಡನಿಂದ ದೂರ ಆಗು, ನೀನು ಬುರ್ಕಾ ಹಾಕೊಂಡು ಐದು ಸಾರಿ ದಿನಕ್ಕೆ ನಮಾಜ್ ಮಾಡಬೇಕು, ಮತಾಂತರ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದಾರೆ ಅಂತಕ್ಕಂಥದ್ದು, ಮತ್ತು ಅದಕ್ಕೆ ತಿಂಗಳಾನುಗಟ್ಟಲೆ ಟಾರ್ಚರ್ ಕೊಟ್ಟಿರ್ತಕ್ಕಂಥದ್ದು, ಯಾರ್ಯಾರು ಕೊಟ್ಟಿದ್ದಾರೆ ಅಂತಕ್ಕಂಥದ್ದನ್ನ ಸಮೇತ ಇವತ್ತು ಕೇಸ್ ಫೈಲ್ ಆಗಿದೆ. ಏಳು ಜನರ ಮೇಲೆ ಕೇಸ್ ಫೈಲ್ ಆಗಿರ್ತಕ್ಕಂಥದ್ದು. ಸೊ ಈ ರೀತಿಯಾದಂಥ ಘಟನೆಗಳು ಕರ್ನಾಟಕದಲ್ಲಿ ಪದೇ ಪದೇ ಆಗ್ಬಾರ್ದು ಅಂದ್ರೆ, ಈಗ ಆಗಿರ್ತಕ್ಕಂಥದ್ದು ಏನೋ ಆ ಹೆಣ್ಮಗಳಿಗೆ ಹತ್ಯೆ ಆಗಿದೆ, ಹತ್ಯೆ ಮಾಡಿದಂಥ ವ್ಯಕ್ತಿಗೆ ಅತ್ಯಂತ ಕ್ರೂರವಾದಂಥ ಕಠಿಣವಾದಂಥ ಶಿಕ್ಷೆ ಕೊಡಬೇಕು ಅಂತಕ್ಕಂಥ ಆಗ್ರಹ ಒಂದು ಕಡೆಗೆ.
ಮರ್ಚೆಂಟ್ ಅಸೋಸಿಯೇಷನ್ ಅಧ್ಯಕ್ಷ ವಾಸುದೇವ್ ಶಾಸ್ತ್ರಿ, ಕಿರಾಣಿ ವರ್ತಕ ಶರಣು ದೆಗಿನಾಳ್ ಮಾತನಾಡಿ, ನೇಹಾ ಹಿರೇಮಠ್ ಹತ್ಯೆ ಘಟನೆಯನ್ನ ಖಂಡಿಸಿ ಮುದ್ದೇಬಿಹಾಳ ಪಟ್ಟಣದ ಎಲ್ಲ ವ್ಯಾಪಾರಸ್ಥರು ಅರ್ಧ ದಿನ ವಹಿವಾಟು ಸ್ಥಗಿತಗೊಳಿಸುತ್ತೇವೆ. ನೇಹಾಗೆ ನ್ಯಾಯ ಸಿಗುವವರೆಗೂ ನಮ್ಮ ಮರ್ಚೆಂಟ್ ಅಸೋಸಿಯೇಷನ್ ಬೆಂಬಲ ಸದಾ ಇರಲಿದೆ. ಬೆಳಗ್ಗೆಯಿಂದ ಮಧ್ಯಾಹ್ನ ಹನ್ನೆರಡರವರೆಗೆ ಅಂಗಡಿ ಮುಗ್ಗಟ್ಟುಗಳನ್ನ ಬಂದ್ ಮಾಡುತ್ತೇವೆ ಎಂದು ಹೇಳಿದರು.
ಹನ್ನೆರಡು ಗಂಟೆವರೆಗೆ ಒಂದು ಶ್ರದ್ಧಾಂಜಲಿ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ.
साढ़े ग्यारह घंटे में
ನಾ ಎಲ್ಲ ವ್ಯಾಪಾರಸ್ಥರಿಗೆ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ, ಸ್ವಯಂ ಪ್ರೇರಿತವಾಗಿ ಇದು ನಮ್ಮ ಕುಟುಂಬದ್ದೇ ಒಂದು ಘಟನೆ ಅಂತ ತಿಳ್ಕೊಂಡು ಪ್ರತಿಯೊಬ್ಬರು ಇದಕ್ಕೆ ಸಾಥ್ ಕೊಡ್ಬೇಕಂತ ನಂದು ಒಂದು ಕಳಕಳಿ ಮನವಿ ಅದ. ಸಾಹೇಬ್ರು ಹೇಳಿದರು ಎಲ್ಲಾನು ಏನೇನು ನಡೆದದ. ಈಗ ಲಾಸ್ಟ್ ಟೈಮ್ ಇಲ್ಲಿ ಹೈದರಾಬಾದ್ದೊಳಗೆ ಒಂದು ಘಟನೆ ಆಗಿತ್ತು, ಸ್ವಲ್ಪ ದಿನದೊಳಗೆ ಎನ್ಕೌಂಟರ್ ಮಾಡಿದ್ರು. ಹಂಗೇನ್ರಿ ಈ ಸರ್ಕಾರ ಒಂದು ಒಂದು ನಿರ್ದಿಷ್ಟವಾದ ಒಂದು ಕ್ರಮ ತಗೊಳ್ತು ಅಂತಂದ್ರೆ ಎಲ್ಲ ನಾಗರಿಕ ಸಮಾಜಕ್ಕೆ ಏನು ಭಯ ಹುಟ್ಟದ, ಇದು ಏನ್ ಮಾಡ್ಲಿಕ್ಕತ್ತಲ್ಪ, ನಾಲ್ಕೇ ದಿವಸದೊಳಗೆ ಇವ್ರು ನಮ್ಮನ್ನ ಮಟ್ಟ ಹಾಕ್ತಾರೆ. ಬೇರೆ ಬೇರೆ ದೇಶದೊಳಗೆ ಅದಾವ, ಏನ್ರ ಮಾಡಿದ ತಕ್ಷಣನೇ ಅವ್ರ ಕೈ ಕಡಿದು, ಕಾಲ್ ಕಡಿದು, ರುಂಡ ತೆಗೆದು, ಆ ರೀತಿ ಘಟನೆ ಬೇರೆ ದೇಶದೊಳಗೆ ಹೆಂಗ್ ಮಾಡ್ತಾರ, ಹಂಗ ನಮ್ಮಲ್ಲಿನೂ ಒಂದು ಸರ್ಕಾರ ಒಂದು ನಿರ್ದಿಷ್ಟವಾದಂತ ಒಂದು ಇದು ನಿರ್ಧಾರ ತಗೋಬೇಕು.
ಹೇಳ್ರಿ.
ಅಲ್ಯಾಕೆ ಬರೋದಿಲ್ಲ ಮತ್ತೆ ಇದರ ರಾಜಕೀಯ ಮಾಡ್ರ.
ನೇಹಾ ಹಿರೇಮಠ ಅವರ ಪ್ರಕರಣಕ್ಕೆ ಮುದ್ದೇಬಿಹಾಳದಿಂದ ಎಲ್ಲ ಕಿರಾಣಿ ವ್ಯಾಪಾರಸ್ಥರು ಮತ್ತು ನಾಗರಿಕ ಸಮಾಜ ನಾವು ಇದು ಖಂಡಿಸ್ತೀವಿ. ನಾಳಿನ ದಿವಸ ನಾವು ಹನ್ನೆರಡರವರೆಗೆ ಬಂದ್ ಕರೆಗೆ ನಾವೆಲ್ಲ ಸಹಕಾರ ಕೊಡ್ತೀವಿ.
ದಲಿತ ಮುಖಂಡ ಹರೀಶ್ ನಾಟಿಕರ್, ಬಸವರಾಜ್ ಪೂಜಾರಿ ಮಾತನಾಡಿದರು.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷ ಜಗದೀಶ್ ಪಂಪಣ್ಣವರ್, ವಿಶ್ವ ಹಿಂದೂ ಪರಿಷತ್ ಅಧ್ಯಕ್ಷ ಶಿವಯೋಗಪ್ಪ ರಾಂಪುರ್, ಮುರುಗಪ್ಪ ಹಡಲ್ಗೇರಿ, ಡಾಕ್ಟರ್ ವೀರೇಶ್ ಪಾಟೀಲ್, ಪರಶುರಾಮ್ ನಾಲತ್ವಾಡ್, ಬಾಬು ಗೋಗಿ, ವಿಕ್ರಮ್ ಓಸ್ವಾಲ್, ಶಿವರಾಮ್ ನಾವಡ, ಚನ್ನಪ್ಪಗೌಡ ಬಿರಾದಾರ್, ಶ್ರೀಶೈಲ್ ದೊಡ್ಡಮನಿ, ರವೀಂದ್ರ ಬಿರಾದಾರ್, ಸಿದ್ದರಾಜ್ ಹೊಳಿ, ಅಶೋಕ್ ರಾಠೋಡ್, ನಿಂಗಣ್ಣ ಚಟ್ಟೇರ್, ರಾಜು ಬಳ್ಳೊಳ್ಳಿ, ಸಿದ್ಲಿಂಗಯ್ಯ ಕಲ್ಯಾಣ್ಮಠ್, ಗಿರೀಶ್ ಗೌಡ ಪಾಟೀಲ್, ಎಸ್ಕೆ ದೇಶಪಾಂಡೆ, ಶ್ರೀಶೈಲ್ ದೊಡ್ಡಮನಿ, ಬೆಂಜಲಬಾವಿ ಮೊದಲಾದವರು ಉಪಸ್ಥಿತರಿದ್ದರು. ಕಿರಾಣಿ, ಸ್ಟೇಷನರಿ, ಬಾಂಡೆ, ಎಪಿಎಂಸಿ, ಕಪಡಾ ಬಜಾರ್ ಸೇರಿದಂತೆ ಮುದ್ದೇಬಿಹಾಳದ ವ್ಯಾಪಾರಸ್ಥರು ಬಂದ್ಗೆ ತಮ್ಮ ಬೆಂಬಲ ಇದೆ ಎಂದು ತಿಳಿಸಿದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.